ಈ ಎರಡು ಸಾವಿರದ ಇಪ್ಪತ್ತಾರು ಪರಾಭವ ಸಂವತ್ಸರ ಅಂತಕ್ಕಂಥದ್ದೇನಿದೆ, ಇದರಲ್ಲಿ ವರ್ಷ ಭವಿಷ್ಯದ ಕಡೆ ನಾವು ಗಮನವನ್ನು ಕೊಟ್ಟಾಗ ಸಿಂಹರಾಶಿಗೆ, ಈ ಸಿಂಹರಾಶಿಯವರಿಗೆ ಬಹಳಷ್ಟು ನಂಬಿಕೆಯನ್ನು ಇಟ್ಟಿರ್ತೀರಾ. ನಂಬಿಕೊಟ್ಟಂತ ಹಣ ವಾಪಸ್ ಬರದೇ ಇರತಕ್ಕಂಥ ಸಾಧ್ಯತೆ ಇರುತ್ತೆ. ನಂಬಿಕೆ ದ್ರೋಹಕ್ಕೆ ಒಳಗಾಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ನಂಬಿಕೊಟ್ಟ ಹಣ ಬರದೇ ಹೋಗ್ತಕ್ಕಂಥ ಸಾಧ್ಯತೆ, ಕೆಲಸ ಕಾರ್ಯಗಳಲ್ಲಿ ವಿಳಂಬ, ವಿಘ್ನಗಳು ಅಂತಕ್ಕಂಥದ್ದಾಗತ್ತೆ. ಆದರೆ ಎಚ್ಚರಿಕೆ ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ವಿದೇಶ ಪ್ರಯಾಣ ಮಾಡ್ತಕ್ಕಂಥ ಒಂದು ಶುಭ ಯೋಗ ಅಂತಕ್ಕಂಥದ್ದು ಕಂಡು ಬರುತ್ತೆ. ಮಾತಾ ಪಿತರಲ್ಲಿ ಪ್ರೀತಿ ವಾತ್ಸಲ್ಯವನ್ನ ಹೆಚ್ಚಾಗಿ ತೋರಿಸ್ತೀರಾ. ಆದರೆ ಎಲ್ಲೋ ಒಂದು ಕಡೆ ಋಣ ಬಾಧೆಗೆ ಸಿಕ್ಕಾಕೊಳ್ತಕ್ಕಂಥ ಸಾಧ್ಯತೆ, ಎಲ್ಲೋ ಒಂದು ಕಡೆ ಅಯ್ಯೋ ತಿಂಗಳಾದ್ರೆ ಲೋನ್ ಕಟ್ಟಬೇಕಪ್ಪ, ಏನ್ ಮಾಡಬೇಕು, ಜೀವನ ಇಷ್ಟೇನಾ ಅಂತ ಹೇಳಿ ಜೀವನ ಜಿಗುಪ್ಸೆ ಅಂತಕ್ಕಂಥದ್ದು ಕೂಡ ಬರ್ತಕ್ಕಂಥ ಸಾಧ್ಯತೆ ಇದೆ. ಸಾಂಸಾರಿಕದಲ್ಲಿ ಕಲಹಗಳಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ. ನಷ್ಟ ಸ್ಥಾನದಲ್ಲಿ ಗುರು ಅಂತಕ್ಕಂಥವ್ರು ಇರ್ತಾರೆ. ಯೋಚನೆಯನ್ನ ಮಾಡಿ. ನಷ್ಟ ಸ್ಥಾನಕ್ಕೆ ಗುರು ಅಂತಕ್ಕಂಥದ್ದು ಬಂದಾಗ, ಕಟಕಕ್ಕೆ ಗುರು ಅಂತಕ್ಕಂಥವ್ರು ಬಂದಾಗ ನಷ್ಟಗಳು ಅಧಿಕವಾಗ್ತಕ್ಕಂಥ ಸಾಧ್ಯತೆಗಳಿದೆ. ಒಂದೊಂದು ರೂಪಾಯಿಯನ್ನು ಕೂಡ ನೀವು ಲೆಕ್ಕಾಚಾರವನ್ನ ಮಾಡ್ತಕ್ಕಂಥ ಪರಿಸ್ಥಿತಿಗೆ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಎಚ್ಚರಿಕೆ ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಇನ್ನು ಯಾರನ್ನು ಕೂಡ ಹೆಚ್ಚಿಗೆ ನಂಬಬೇಡಿ. ನಿಮ್ಮ ಬುದ್ಧಿಯನ್ನು ನಿಮ್ಮ ಕೈಯಲ್ಲಿ ಇಟ್ಟುಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಇಷ್ಟಾರ್ಥ ಸಿದ್ಧಿಯಾಗತ್ತೆ. ನೀವು ಬರ್ತಕ್ಕಂಥ ಲಾಭ ಅಂತಕ್ಕಂಥದ್ದು ಏನಿದೆಯೋ, ನೀವು ಯಾವುದೇ ಕೆಲಸ ಮಾಡಿ, ಉದ್ಯೋಗದಲ್ಲಿರಿ, ಸರ್ಕಾರಿ ಉದ್ಯೋಗದಲ್ಲಿರಿ, ಅಥವಾ ವ್ಯಾಪಾರವನ್ನ ಮಾಡಿ, ಅಥವಾ ಲೇವಾದೇವಿಯನ್ನ ಮಾಡಿ, ನಿಮಗೆ ಬರ್ತಕ್ಕಂಥ ಲಾಭ ಅಂತಕ್ಕಂಥದ್ದೇನಿದೆ, ಆದರೆ ಅದಕ್ಕಿಂತ ಅಧಿಕವಾಗಿ ಖರ್ಚನ್ನ ಮಾಡ್ತಕ್ಕಂಥ ವರ್ಷವಾಗತ್ತೆ ಎರಡು ಸಾವಿರದ ಇಪ್ಪತ್ತಾರು. ಅಂದ್ರೆ ಮೇಲಾಧಿಕಾರಿಗಳಿಂದ ಅಥವಾ ಕೆಳ ಅಧಿಕಾರಿಗಳಿಂದ ಕಲಹಗಳು ನಡೀತಕ್ಕಂಥ ಸಾಧ್ಯತೆಗಳಿದೆ. ನೀವು ಅಂದುಕೊಂಡೇ ಇರಲ್ಲ, ಈ ಮನುಷ್ಯ ಈ ರೀತಿ ಆಗೋದ್ನ, ಅಯ್ಯೋ ಈ ರೀತಿ ಪರಿವರ್ತನೆ ಅಂತಕ್ಕಂಥದ್ದು, ಅಯ್ಯೋ ನಾನು ಅನ್ಕೊಂಡೇ ಇರಲಿಲ್ಲ ಈ ರೀತಿ ಆಗೋಯ್ತು ಅಂತ ಯೋಚನೆ ಮಾಡ್ತಕ್ಕಂಥ ಸಾಧ್ಯತೆಗಳಿದೆ. ಯಾರ್ಯಾರು ವಿವಾಹಕ್ಕೆ ಹಂಬಲಿಸ್ತಾ ಇದ್ದೀರೋ, ವಧು ಅನ್ವೇಷಣೆಯನ್ನ ಮಾಡ್ತಾ ಇದ್ದೀರೋ ಅಂಥವರಿಗೆ ವಧು ಪ್ರಾಪ್ತಿ ಆಗ್ತಕ್ಕಂಥ ಸಾಧ್ಯತೆಗಳಿದೆ. ಹಣಕಾಸಿನ ಬಗ್ಗೆ ಬಹಳಷ್ಟು ಚಿಂತೆ ಅಂತಕ್ಕಂಥದ್ದು ಕಾಡುತ್ತೆ. ಜೊತೆಗೆ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯ ಅಂತಕ್ಕಂಥದ್ದೇನಿದೆಯೋ ಆ ಕೆಲಸ ಕಾರ್ಯದಲ್ಲಿ ಸಿದ್ಧಿ ಅಂತಕ್ಕಂಥದ್ದು ನಿಮಗಾಗಬೇಕು ಅನ್ನೋದಾದರೆ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಇಷ್ಟೇ. ಮಂಗಗಳಿಗೆ ವಾರಕ್ಕೊಮ್ಮೆ ಆದರೂ ಬಾಳೆಹಣ್ಣು ಕಡಲೆಕಾಯಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾರ್ಯಾರು ಕ್ಲಾತ್ ಮರ್ಚೆಂಟ್ ಇದ್ದೀರೋ, ಸಿದ್ಧ ಉಡುಪುದಾರರು, ತಯಾರಿಕೆದಾರರು ಯಾರಿದ್ದೀರೋ ಅಂಥವರಿಗೆ ಲಾಭ. ನೋಡಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಬಟ್ಟೆ ಅಂಗಡಿ ಇಟ್ಕೊಂಡಿರೋರಿಗೆ ಸಿಂಹರಾಶಿಯವರಿಗೆ ಬಹಳಷ್ಟು ಲಾಭಗಳಾಗತ್ತೆ. ಲೇವಾದೇವಿ ಮಾಡ್ತಕ್ಕಂಥವರಿಗೆ ಬಹಳಷ್ಟು ಲಾಭಗಳಾಗತ್ತೆ. ಮತ್ತೆ ಆತ್ಮೀಯರೊಂದಿಗೆ ಹೆಚ್ಚಾಗಿ ಮಾತುಕತೆ, ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ತಕ್ಕಂಥ ಸಾಧ್ಯತೆ ಕೂಡ ಹೆಚ್ಚಾಗಿ ಕಂಡು ಬರುತ್ತೆ. ಆದರೆ ಪಾಪ ಕಾರ್ಯದಲ್ಲಿ ಆಸಕ್ತಿ ಅಂತಕ್ಕಂಥದ್ದು, ಮೋಸ, ದಗ, ವಂಚನೆ ಮಾಡಬೇಕು ಅಂತ ಮನಸ್ಸೇ ಹೇಳುತ್ತೆ. ಆದರೆ ಆ ಮೋಸ, ದಗ, ವಂಚನೆಯನ್ನ ನೀವು ಮಾಡೋದ್ರಲ್ಲಿ ನಾನಾ ರೀತಿಯ ಸಮಸ್ಯೆಗಳನ್ನು ಕೂಡ ನೀವು ಅನುಭವಿಸಬೇಕಾಗತ್ತೆ. ಎಚ್ಚರಿಕೆಯನ್ನು ವಹಿಸಿ. ಮನಸ್ತಾಪಗಳು ಅಂತಕ್ಕಂಥದ್ದು ಕೂಡ ಬರುತ್ತೆ. ಮನಸ್ತಾಪಗಳನ್ನು ಮಾಡ್ಕೊಂಡ್ಬಿಡ್ತೀರಾ, ಅದರಿಂದ ಏನು ಪ್ರಯೋಜನ? ಆರೋಗ್ಯದಲ್ಲೂ ಕೂಡ ಏರುಪೇರು. ಜೊತೆಗೆ ಯಾರ್ಯಾರು ಚಾಲಕರಾಗಿದ್ದೀರೋ ಅವರಿಗೆ ನಾನೊಂದು ಕಿವಿ ಮಾತನ್ನ ಹೇಳ್ತೀನಿ. ಅದು ನೀವು ಟೂ ವೀಲರ್ ಡ್ರೈವ್ ಮಾಡ್ಬೋದು, ಫೋರ್ ವೀಲರ್ ಡ್ರೈವ್ ಮಾಡ್ಬೋದು, ಅಥವಾ ವೃತ್ತಿಯನ್ನೇ ಚಾಲಕ ವೃತ್ತಿಯನ್ನಾಗಿ ಇಟ್ಕೊಂಡಿರ್ಬೋದು. ಅಂಥವರಿಗೆ ಅಪವಾದ ಅಂತಕ್ಕಂಥದ್ದು ತಪ್ಪದು, ಅಪಘಾತಗಳು ಅಂತಕ್ಕಂಥದ್ದು ತಪ್ಪದು. ಈ ವರ್ಷದಲ್ಲಿ ಎಚ್ಚರಿಕೆ ವಹಿಸಿ ನಿಮ್ಮ ನಿಮ್ಮ ಜಾತಕಗಳನ್ನ ವಿಮರ್ಶೆಯನ್ನ ಮಾಡಿ, ಯಾವ ಸಮಯದಲ್ಲಿ ನಮಗೆ ಅಪಘಾತಗಳಾಗತ್ತೆ ಎನ್ನುವುದನ್ನ ಇಟ್ಟುಕೊಂಡು ವ್ಯವಸ್ಥಿತವಾಗಿ ಅದಕ್ಕೆ ತಕ್ಕ ಪರಿಹಾರವನ್ನ ನೀವು ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಎಲ್ಲೋ ಒಂದು ಕಡೆ ದಂಡವನ್ನ ಕಟ್ಟಬೇಕಾಗತ್ತೆ, ಫೈನ್ ಕಟ್ಟಬೇಕಾಗತ್ತೆ ಈ ವರ್ಷದಲ್ಲಿ. ಅನ್ನೆಸೆಸರಿ ಎಲ್ಲೋ ಒಂದು ಕಡೆಗೆ ಸರ್ಕಾರಕ್ಕಿರಬಹುದು ಅಥವಾ ರಾಜಮಾರ್ಗಕ್ಕಿರಬಹುದು ದಂಡವನ್ನ ಕಟ್ಟಬೇಕಾಗತ್ತೆ, ಅಥವಾ ಉದ್ಯೋಗ ಮಾಡ್ತಕ್ಕಂಥ ಸ್ಥಳದಲ್ಲಿ ದಂಡವನ್ನ ಕಟ್ಟಬೇಕಾಗತ್ತೆ. ಎಚ್ಚರಿಕೆಯನ್ನು ವಹಿಸಿ. ಆದ್ರೆ ಹೊಸ ವಾಹನ ಕೊಂಡುಕೊಳ್ಳೋಕ್ಕೂ ಕೂಡ ಮುಂದಾಗ್ತೀರಾ. ಅಂದ್ರೆ ವಾಹನ ಯೋಗವೂ ಕೂಡ ಇದೆ, ಕೊಂಡುಕೊಳ್ತಕ್ಕಂಥ ಒಂದು ಯೋಗ ಇದೆ. ಅದಂತ ತಗೊಂಡ ಮೇಲೆ ಅಧಿಕ ತಿರುಗಾಟ ಮಾಡ್ತೀರಾ. ಸ ಸದಾ ಮನಸ್ಸಿಗೆ ಚಿಂತೆ ಅಂತಕ್ಕಂಥದ್ದು ನಿಮ್ಮನ್ನ ಕಾಡತ್ತೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಹಾಗಾದ್ರೆ ಗುರುಗಳೇ, ನಮಗೆ ಒಳ್ಳೆಯ ಯೋಗ ಅಂತಕ್ಕಂಥದ್ದಿಲ್ವಾ ಸಿಂಹರಾಶಿಯವರಿಗೆ, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನೀವು ಕೇಳಬಹುದು. ಆದರೆ ಒಂದು ವಿಚಾರವನ್ನ ನಾನು ಹೇಳ್ತೇನೆ, ಶನಿ ಬಲ ಗುರು ಬಲ ಅಂತಕ್ಕಂಥದ್ದು ಎರಡನ್ನು ಮನುಷ್ಯ ಕಳ್ಕೊಂಡಾಗ ಇಲ್ಲದೇ ಇರತಕ್ಕಂಥ ಸಮಸ್ಯೆಗಳಾಗತ್ತೆ. ಬಹಳಷ್ಟು ಆಸ್ತಿ ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯಗಳು ಕೂಡ ಉತ್ಪತ್ತಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಯಾವೋ ಎಲ್ಲೋ ಯಾವತ್ತೋ ಮಾಡಿರ್ತಕ್ಕಂಥ ಒಂದು ತಪ್ಪು ಈ ವರ್ಷದಲ್ಲಿ ಬಹಿರಂಗವಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡುಬರುತ್ತೆ. ಆದ್ದರಿಂದ ನೀವು ಪನಿಷ್ಮೆಂಟ್ ಅನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳಿದೆ. ಹೆಚ್ಚಾಗಿ ಸುಮ್ಮನೆ ದುಷ್ಟ ಬುದ್ಧಿಗಳು ಅಥವಾ ದುರಭ್ಯಾಸಗಳನ್ನು ಇಟ್ಟುಕೊಂಡು ಓಡಾಡ್ತಕ್ಕಂಥವರು ಅಪರಾಧದ ವಿಭಾಗದಲ್ಲಿ ಶಿಕ್ಷೆಗೆ ಒಳಪಡಿಸಬೇಕಾದ ಪರಿಸ್ಥಿತಿಯೂ ಕೂಡ ಉಂಟಾಗತ್ತೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಆದರೆ ನಮಗೆ ಅನುಕೂಲಗಳು ಯಾವಾಗ? ಕಾರ್ತೀಕ ಮಾಸದಲ್ಲಿ ಮತ್ತೆ ಮಾರ್ಗಶಿರ ಮಾಸದಲ್ಲಿ ಸ್ವಲ್ಪ ಅಲ್ಪ ಲಾಭ ಅಂತಕ್ಕಂಥದ್ದು ಬರುತ್ತೆ. ಸ್ಥಳ ಬದಲಾವಣೆಯನ್ನು ಕೂಡ ಮಾಡ್ತಕ್ಕಂಥ ಒಂದು ಪೂರ್ತಿ ಫಲಿತಾಂಶ ಕಂಡು ಬರ್ತಾ ಇದೆ. ಸ್ಥಳ ಬದಲಾವಣೆ ನೀವು ಮಾಡಲೇಬೇಕಾಗತ್ತೆ. ಇರ್ತಕ್ಕಂಥ ಜಾಗದಿಂದ ಬೇರೆ ಜಾಗಕ್ಕೆ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ, ಅದು ಉದ್ಯೋಗದಲ್ಲಿ ಇರ್ತಕ್ಕಂಥವರು ಇರ್ಬೋದು, ಅಥವಾ ವ್ಯವಸಾಯವನ್ನ ಋಷಿ ಕೃಷಿಕರಿರ್ಬೋದು, ಅಥವಾ ಏನಾದರೂ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥವ್ರು ಇರ್ಬೋದು. ಸ್ಥಳ ಬದಲಾವಣೆಯನ್ನು ಮಾಡಬೇಕಾಗತ್ತೆ. ಹುಟ್ಟಿದ ಊರಿನಿಂದ ದೂರ ಹೋಗಿ ವಾಸವನ್ನು ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯು ಕೂಡ ಎದುರಾಗ್ತಕ್ಕಂಥದ್ದು ಇದರಲ್ಲಿ ಕಂಡು ಬರುತ್ತೆ. ಹಾಗಾದ್ರೆ ನಿಮಗೆ ಅನುಕೂಲಗಳು ಬರಬೇಕು ಅಂತ ಅಂದ್ರೆ ನೀವೇನು ಮಾಡಬೇಕು? ಪ್ರತಿನಿತ್ಯ ಉದಯ ಸೂರ್ಯನ ನಮಸ್ಕಾರವನ್ನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನ ಕೊಡ್ತಕ್ಕಂಥದ್ದು, ಸೂರ್ಯ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಈ ವರ್ಷದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಪ್ರಮಾಣಗಳು ಕಮ್ಮಿ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತೆ.